ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ಅಂತ. ಏನು ಇವತ್ತು ವಿಚಾರ, ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡಬೇಕು ಅಂತ ಬಂದ್ವಿ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನಂದರೆ, ಇದೇ ಕೋಲಾರ ತಾಲೂಕು ರಾಮಸಂದ್ರ ಗ್ರಾಮದ 115 ಸರ್ವೆ ನಂಬರಲ್ಲಿ 2 ಎಕರೆ ಈಗಾಗಲೇ ಮಾನ್ಯ ಉಪವಿಭಾಗಾಧಿಕಾರಿಗಳು ಸುಮಾರು 2019ರಲ್ಲೇ ವಜಾ ಮಾಡಿ ಅದನ್ನು ಸರ್ಕಾರಕ್ಕೆ ಅಂತ ಈಗ ಪಾಣಿಯನ್ನು ನಮೂದಿಸಿದ್ರೇನು ಸಹ ಕೆಲವೊಬ್ಬರು ಇದೇ ಕೋಲಾರದ ಸರ್ಕಾರಿ ನೌಕರರ ಒಂದು ಫ್ಯಾಮಿಲಿ ಏನು ಈ ಕಟಾರ್ಪಳ್ಳಿ ಅಂತಾರೆ, ಅಲ್ಲಿಂದ ಬಂದು ರಾಮಸಂದ್ರ ಗ್ರಾಮದಲ್ಲಿ ಇವರು ದಂಧೆಕೋರರು, ಭೂ ದಂಧೆಕೋರರು. ಈ ದಂಧೆಕೋರರು ಈ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಇವತ್ತು ಏನು ಆ ಗ್ರಾಮದ ಸುತ್ತಮುತ್ತಲು ಇರುವಂಥ ಗ್ರಾಮಸ್ಥರುಗಳು ಇವತ್ತು ಆ ಒಂದು ಜಮೀನನ್ನ ಉಳಿಸ್ಲಿಕ್ಕೆ ಹೊರಟ್ರೆ ಆ ಒಂದು ರೋಡಿ ತರ ಬಿಹೇವಿಯರ್ ಮಾಡಿಕೊಂಡು ಅವ್ರ ಮೇಲೆ ಹಲ್ಲೆಗಳು ಮಾಡಕ್ ಬರೋದು, ದಂಧೆ ಮಾಡೋದು, ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈಯುವಂತ ಒಂದು ಕಾರ್ಯ ನಡೀತಾ ಇದೆ. ಅದಕ್ಕೆ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಅವ್ರಿಗೆ ಹೇಳಿದೀವಿ, ಆ ಜಮೀನನ್ನು ಈ ಕೂಡಲೇ ಸರ್ಕಾರದ ವಶಕ್ಕೆ ಪಡಿಬೇಕು. ಸರ್ಕಾರದ ವಶಕ್ಕೆ ಪಡೆಯದೇ ಹೋದಲ್ಲಿ ನಾವೇನು ಈ ಒಂದು 3-5ನೇ ತಾರೀಕು ಒಳಗಡೆ ಸರ್ಕಾರದ ವಶಕ್ಕೆ ಪಡೆದು ಅದನ್ನು ಸರ್ಕಾರ ಹಸ್ತಾಂತರ ಮಾಡ್ಕೋಬೇಕು. ಇಲ್ಲವಾದಲ್ಲಿ ನಾವು ಅಲ್ಲೇ ಊರಿನ ಗ್ರಾಮಸ್ಥರೆಲ್ಲ ಸೇರಿ ನಾವು ಆ ರಾಮಸಂದ್ರ ಗ್ರಾಮದ ರಸ್ತೆಯನ್ನು ಬಂದ್ ಮಾಡಿ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ ಸರ್. ಇಲ್ಲ, ಇನ್ನ ಯಾವುದೇ ರೀತಿ ಪ್ರಕರಣ ದಾಖಲಾಗಿಲ್ಲ. ಈಗಾಗಲೇ ಉಪವಿಭಾಗದ ಅಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಏನಂತ, ಇದು ಸರ್ಕಾರದ್ದು, ನೀವು ತಗೊಂಡಿರೋ ಹಕ್ಕುಪತ್ರ ಇದು ಡೂಪ್ಲಿಕೇಟೇಷನ್ ಇದೆ. ಯಾಕೆಂದ್ರೆ ನೀವೆಲ್ಲ ಸರ್ಕಾರಿ ಅಧಿಕಾರಿಗಳಾಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಇದು ಸರ್ಕಾರದ ಜಮೀನು ಮಂಜೂರು ಮಾಡ್ಲಿಕ್ಕೆ ಬರಲ್ಲ ಅಂತ ಈಗಾಗಲೇ ಕೊಟ್ಟಿದ್ದಾರೆ. ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದೀವಿ, 5ನೇ ತಾರೀಕುವರೆಗೂ ನಾವು ಗಡುವು ಕೊಡ್ತೀವಿ, ಅದು ಸರ್ಕಾರದ ವಶಕ್ಕೆ ಪಡೆದು ಯಾರಿದ್ದಾರೆ ಅದು ಅಲ್ಲಿ ನೋಡೋಣ. ಯಾಕಂದ್ರೆ ಗ್ರಾಮಸ್ಥರೆಲ್ಲ ಸೇರಿ ಅವ್ರಿಗೆ ಏನು ದಲಿತರಿದ್ದಾರೆ, ಶೋಷಿತರಿದ್ದಾರೆ, ಅವ್ರಿಗೆಲ್ಲ ಒಂದು ನಿರ್ಗತಿಕರಿಗೆ ಒಂದು ನಾವು ಸೈಟ್ಗಳನ್ನ ಕೊಡುವಂತ ಕೆಲಸ ಮಾಡ್ಕೊಡ್ಬೇಕು. ಅಂಥದ್ರಲ್ಲಿ ಹೋಗಿ ಈ ತರ ಭೂ ದಂಧೆಕೋರರ ಒಂದು ಪಾಲಾಗೋದು ಯಾರಿಗೂ ಇಷ್ಟ ಇಲ್ಲ.